ಕೋಟ್ಯಾನ್ರವರ ಆಪ್ತನನ್ನ ಐವತ್ತು ವಿಡಿಯೋ, ಅಶ್ಲೀಲ ವಿಡಿಯೋಗಳಿದೆ ಅಂತೇಳಿ ನಿನ್ನೆ ಪ್ರಕರಣ ದಾಖಲಾಗಿದೆ. ನಾಚಿಕೆ ಆಗ್ಬೇಕು. ಇದೆಲ್ಲವನ್ನ ಇಟ್ಟುಕೊಂಡು ಸಂಸ್ಕೃತಿ ಇಲ್ಲದೆ ಅನೈತಿಕತೆಯಿಂದ ಮೆರೆದುಕೊಂಡು ಇವರು ಇಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ. ಇವರಿಗೆ ಮುಸ್ಲಿಮರು ಜಿಹಾದಿಗಳಂತೆ. ನಾವು ಹೇಳುವಂತಹದ್ದು ಇದು ಈ ತಲೆಯ ರುಂಡ ಏನಿದೆ, ಇದು ಕೇವಲ ಆರು ಮಂದಿ ಐದು ಮಂದಿ ನಡೆಸಿದಂಥ ಕೃತ್ಯ ಅಲ್ಲ. ಇದರ ಹಿಂದೆ ಸಂಘ ಪರಿವಾರ ಇದೆ, ಇದರ ಹಿಂದೆ ಬಿಜೆಪಿ ಇದೆ, ಇದರ ಹಿಂದೆ ಯಶ್ಪಾಲ್ ಸುವರ್ಣ ಇದ್ದಾರೆ. ಇದರ ಕುರಿತು ಪೊಲೀಸ್ ಇಲಾಖೆ, ಸರ್ಕಾರ ತನಿಖೆ ನಡೆಸಬೇಕು. ಯಾಕಂತ ಹೇಳಿದ್ರೆ ಇವರು ನಿರಂತರವಾಗಿ ಜನರನ್ನ ಪ್ರಚೋದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇರುವಂತದ್ದು ಎಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಎಲ್ಲವೂ ಕೂಡ ಸಮಾಜದಲ್ಲಿ ಸಮಾಧಾನದಿಂದ ನಡೆಯುವಾಗಿದೆ. ಇವರು ಈ ರೀತಿಯಾದಂತಹ ಕೆಲಸಗಳಿಗೆ ಕೈ ಹಾಕುವಂತಹದ್ದು, ಈ ರೀತಿಯಾದಂತಹ ಕೃತ್ಯಗಳಿಗೆ ಇವರು ಕೈ ಹಾಕುವಂತಹದ್ದು. ಹಾಗಾಗಿ ಈ ಉಡುಪಿಯಲ್ಲಿ ನಡೆದಂತಹ ಘಟನೆ ಏನಿದೆ, ಈ ಘಟನೆ ಪೂರ್ವ ಪ್ರಾಯೋಜಿತವಾದಂತಹ ಪ್ರೀ ಪ್ಲಾನ್ಡ್ ಆದಂತಹ ಕೃತ್ಯ ಆಗಿದೆ. ಇಲ್ಲಿ ಗಲಭೆ ಸೃಷ್ಟಿಸುವಂತಹ ಹುನ್ನಾರ ಆಗಿದೆ. ನಿನ್ನೆ ಯಶ್ಪಾಲ್ ರವರಿಂದ ಹಿಡಿದು ನಿನ್ನೆ ಯಾರು ಶರಣ್ ಪಂಪಲ್ರವರ ಹೇಳಿಕೆಗಳೆಲ್ಲವೂ ಕೂಡ ಪ್ರಚೋದನಕಾರಿಯಾದಂತಹ ಹೇಳಿಕೆಗಳಾಗಿದೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಂಥ ಈ ಈ ಇಂಥ ಕೃತ್ಯಗಳನ್ನು ಮಾಡುವವರನ್ನ ಕೇಸು ಮಾಡಿ ಬಂಧಿಸುವಂತಹ ಕೆಲಸಕ್ಕೆ ಕೈ ಹಾಕಬೇಕು. ದೊಡ್ಡ ಒಂದು ಕೋಮುಗಲಭೆಯನ್ನ ತಡೆಯುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದಂತಹ ಪೊಲೀಸ್ ಇಲಾಖೆಗಳಿಗೆ, ಇಲ್ಲಿನ ವರಿಷ್ಠಾಧಿಕಾರಿಯಾದಂತಹ ಹರಿರಾಮ್ರವರಿಗೆ ಎಸ್ ಡಿ ಪಿ ಐ ಕಡೆಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಇಲ್ಲಿರುವಂತಹದ್ದು ನಿಮಗೆಲ್ಲ ಗೊತ್ತು, ನೀವೆಲ್ಲ ಅಂದ್ಕೊಳ್ಬಹುದು, ಎಲ್ಲವೂ ಆದ ಮೇಲೆ ಯಾಕೆ ಇಂಥ ಒಂದು ಮಾಧ್ಯಮಗೋಷ್ಠಿಯನ್ನು ಎಸ್ ಡಿ ಪಿ ಐ ಹಮ್ಮಿಕೊಂಡಿದೆ ಅಂತ. ಆ್ಯಕ್ಚುಲಿ ನಾವು ನಿನ್ನೆ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೆವು. ಆದರೆ ಪೊಲೀಸ್ ಇಲಾಖೆ ಏನು ವರಿಷ್ಠಾಧಿಕಾರಿಯವರು ನಮ್ಮಲ್ಲಿ ಬೇಡಿಕೆಯನ್ನು ಇಟ್ಟರು, ಈ ಪ್ರತಿಭಟನೆಯನ್ನು ನೀವು ಮಾಡಬಾರದು, ನಾವು ಆರೋಪಿಗಳನ್ನು ಪತ್ತೆ ಹಚ್ಚಿದ್ದೇವೆ, ಅದೇ ರೀತಿ ಇಲ್ಲಿ ಬಂದು ಪ್ರಚೋದನಕಾರಿ ಹೇಳಿಕೆ ನೀಡಿ ಹೋದಂಥ ವ್ಯಕ್ತಿಯ ಮೇಲೆ, ಸಂಘ ಪರಿವಾರದ ನಾಯಕನ ಮೇಲೆ ನಾವು ಪ್ರಕರಣವನ್ನು ಕೂಡ ದಾಖಲಿಸಿದ್ದೇವೆ ಅಂತೇಳಿ. ಹಾಗಾಗಿ ಅವರ ಮಾತಿಗೆ ಬೆಲೆಯನ್ನು ಕೊಟ್ಟು ನಾವು ನಿನ್ನೆ ಪ್ರತಿಭಟನೆಯನ್ನು ನಾವು ಕೈಬಿಟ್ಟೆವು. ಆದರೆ ಕೆಲವೊಂದು ಮಾತುಗಳನ್ನು ಜನರ ಮುಂದೆ ಇಡಲೇಬೇಕಾಗಿದೆ, ಸಮಾಜದ ಮುಂದೆ ಇಡಲೇಬೇಕಾಗಿದೆ. ಹಾಗಾಗಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇಂಥ ಹಲವು ಘಟನೆಗಳು ನಡೆದಿದೆ. ಏನಾದರೂ ಒಂದು ಘಟನೆ ನಡೆಯುತ್ತದೆ, ಆ ಘಟನೆ ನಡೆದಾಗ ನನ್ ಕೂಡಲೇ ಸಂಘ ಪರಿವಾರದ ನಾಯಕರುಗಳು ಬರ್ತಾರೆ, ಬಿಜೆಪಿಯ ಶಾಸಕರುಗಳು ಬರ್ತಾರೆ, ಮುಸಲ್ಮಾನರ ಮೇಲೆ ಜಿಹಾದಿಗಳು ಅದು ಇದು ಅಂತೇಳಿ ಜನರನ್ನು ಪ್ರಚೋದಿಸ್ತಾರೆ. ಅಲ್ಲಿ ಒಂದು ಗಲಭೆ ಉಂಟಾಗ್ತದೆ, ಅದರ ಲಾಭವನ್ನು ಅವರು ಪಡೆಯುತ್ತಾರೆ. ಈ ವಿಚಾರದಲ್ಲಿಯೂ ಕೂಡ ಅದೇ ಆಗಿರ್ತದೆ ನಡೆದಿರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲಿ ಅಭಿವೃದ್ಧಿ ಈ ಜಿಲ್ಲೆಯಲ್ಲಿ ಕಾಣ್ತಾ ಇಲ್ಲ.
ಆ ಮೂರ್ತಿಯನ್ನು ಮಾಡುವುದರಲ್ಲೇ ಕಂಚಿನ ಮೂರ್ತಿ ಮಾಡದೆ ಅದರಲ್ಲಿಯೂ ಕೂಡ ರಟ್ಟಿನ ಮೂರ್ತಿ ಪ್ರತಿಮೆಯನ್ನ ಮಾಡಿ ಜನರನ್ನ ಡೋಂಗಿ ಮಾಡಿದಂತಹ ಬಿಜೆಪಿಯ ಶಾಸಕರುಗಳು. ಅದೇ ಸಂದರ್ಭದಲ್ಲಿ ಬಿಜೆಪಿಯ ನಾಯಕ ನಾಯಕನೋರ್ವನ ಆಡಿಯೋ ವೈರಲ್ ಆಗ್ತದೆ. ಆ, ಒಂದು ಮಹಿಳೆಯಲ್ಲಿ ಅತಿ ವಿಕೃತವಾಗಿ ಮಾತನಾಡಿದಂತಹ ಆಡಿಯೋಗಳು ವೈರಲ್ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಇದನ್ನೆಲ್ಲವನ್ನ ಮರೆಮಾಚಿ ಹಿಂದೂ ಸಮುದಾಯದ ಓಟನ್ನು ಗಿಟ್ಟಿಸಲಿಕ್ಕೆ ಅಥವಾ ಹಿಂದೂ ಸಮುದಾಯವನ್ನು ಮೆಚ್ಚಿಸಲಿಕ್ಕೆ ಇವರಿಗಿರುವಂತಹ ಒಂದು ದಾರಿ ಏನಂತ ಹೇಳಿದ್ರೆ ಮುಸಲ್ಮಾನರನ್ನ ಎತ್ತಿ ಕಟ್ಟುವಂಥದ್ದು. ಈ ಪೂರ್ವ ತಯಾರಿಯ ಪ್ರಾಯೋಜಿತವಾದಂತಹ ಒಂದು ಷಡ್ಯಂತ್ರದ ಭಾಗವಾಗಿದೆ ಇಲ್ಲಿ ಈ ಒಂದು ದನದ ತಲೆ ಸಿಗುವಂತಹದ್ದು. ದನದ ಸ- ತಲೆ ಹಿಂದೆ ಹಲವು ಬಾರಿ ಸಿಕ್ಕಿದೆ. ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಬಂಧನ ಆಗಿರುವಂಥದ್ದು ಮುಸಲ್ಮಾನರನ್ನಲ್ಲ, ಸಂಘ ಪರಿವಾರದ ಹಿನ್ನೆಲೆ ಇದ್ದಂಥವರನ್ನೇ ಬಂಧನ ಆಗಿರುವಂಥದ್ದು. ನಿನ್ನೆಯೂ ಕೂಡ ಅಲ್ಲಿ ನಾಲ್ಕೈದು ಮಂದಿಯ ಬಂಧನ ಆಗಿದೆ. ಅದರಲ್ಲಿ ಯಾರೂ ಕೂಡ ಮುಸ್ಲಿಮರಿಲ್ಲ. ಆದರೆ ಶರಣ್ ಪಂಪೇಲ್ ಅನ್ನುವಂಥ ಒಬ್ಬ ಆ, ಸಂಘ ಪರಿವಾರದ ನಾಯಕ ಬಂದು ನಿನ್ನೆ ಬಂದು ಇದರಲ್ಲಿ ಸ್ಥಳೀಯ ಮತೀಯ ಜಿಹಾದಿಗಳ ಕೈವಾಡ ಇದೆ ಅಂತೇಳಿ ಪ್ರಚೋದನೆ ಮಾಡಿ ಹೋಗಿದ್ದಾರೆ. ಇವರ ಕಾಲವೇ ಇಲ್ಲಿ ಒಂದು ತಾಯಿ ಬಂದು ಆ, ನಿಮ್ಮ ಬಿಜೆಪಿ ಪಕ್ಷದ ನಾಯಕನ ಮಗ ನನ್ನ ನನ್ನ ಮಗುವಿಗೆ ಗರ್ಭ ಮಾಡಿದ್ದಾನೆ, ಶಿಶು ಜನಿಸಿದೆ, ನ್ಯಾಯ ಕೊಡಿ ಅಂತ ಹೇಳಿದಾಗ ನ್ಯಾಯ ಕೊಡ್ಲಿಕ್ಕೆ ತಾಕತ್ತಿಲ್ಲದಂತ ಆ ಕುರಿತು ಡೀಲ್ ಮಾಸ್ಟರ್ಗಳಾಗ್ಲಿಕ್ಕೆ ಹೊರಟಂತವರು ಉಡುಪಿಯಲ್ಲಿ ಬಂದು ಆ, ಮುಸ್ಲಿಂ ಜಿ- ಜಿಹಾದಿಗಳು ಅಂತೇಳಿ ಒಂದು ವರ್ಗವನ್ನ ಪ್ರಚೋದಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇವರಿಗೆ ಹಿಂದೂ ಧರ್ಮದ ಮೇಲೆ, ಹಿಂದೂಗಳ ಮೇಲೆ, ಹಿಂದೂಗಳ ನಂಬಿಕೆಯ ಮೇಲೆ ಅಷ್ಟು ಕಾಳಜಿ ಇದ್ದಿದ್ರೆ ಇವರು ಏನ್ ಮಾಡ್ತಿದ್ರು? ಇವರ ಆ ಹೆಣ್ಣಿಗೆ ನ್ಯಾಯವನ್ನ ಕೊಡ್ತಾ ಇದ್ರು, ಆ ಕುಟುಂಬಕ್ಕೆ ನ್ಯಾಯವನ್ನ ಕೊಡ್ತಾ ಇದ್ರು. ಪುತ್ತಿಲನೂ ಇರಲಿಲ್ಲ, ಶರಣ್ ಪಂಪೇಲು ಇರಲಿಲ್ಲ. ಅಲ್ಲಿ ನ್ಯಾಯವನ್ನ ಕೇಳಿದ ಕೂಗಿದ್ದಂತ ತಾಯಿಗೆ ವೇದಿಕೆಯನ್ನು ನೀಡಿ ಪ್ರತಿಭಟನೆ ನಡೆಸಿದ್ದು ಎಸ್ ಡಿ ಪಿ ಐ ಪಕ್ಷ. ಇದೆಲ್ಲವನ್ನ ಇಟ್ಟುಕೊಂಡು ಉಡುಪಿಗೆ ಬಂದು ಯಾವ ಮುಖ ಇಟ್ಟು ಇವರು ನಿನ್ನೆ ಪ್ರತಿ- ಇಲ್ಲಿ ಪ- ಪತ್ರಿಕಾಗೋಷ್ಠಿ ಮಾಡಿದ್ರೆ ನಮಗೆ ಅವರಿಗೆ ನಾಚಿಕೆ ಅನ್ನೋದಿಲ್ವಾ? ಅವರದ್ದೇ ಜನ ಅರೆಸ್ಟ್ ಆಗಿದ್ದಾರೆ, ಇವರ ಆರೋಪ ಹಾಕಿದ್ದೆಲ್ಲವೂ ಕೂಡ ಸುಳ್ಳಾಗಿದೆ. ಆ? ದನದ ರುಂಡ ಸಿಕ್ಕಿದೆ ಅಂತ ಹೇಳಿದಾಗ ಇವರು ಅಂದುಕೊಂಡ್ರು ಮುಸಲ್ಮಾನರು ಸಿಗ್ಬೋದು ಅಂತ ಹೇಳಿ. ಮುಸಲ್ಮಾನರು ಯಾರು ಕೂಡ ಬಂಧನ ಆಗಲಿಲ್ಲ. ಪೊಲೀಸ್ ವರಿಷ್ಠಾಧಿಕಾರಿಯವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಆ ನಂತರ ಬಂದು ಮತ್ತೆ ಜನರನ್ನ ಪ್ರಚೋದಿಸುವಂತ, ಮತ್ತೆ ಡೈವರ್ಟ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ.
ನೀವು ಅವ್ರ ಮೇಲೆ ಆರೋಪ ಮಾಡಿದ್ರಿ. ಇದರಲ್ಲಿ ಸಮಾಜಕ್ಕೆ ಏನಿದೆ?
ವ್ಯತ್ಯಾಸ
ಇಬ್ರು ಸೇಮ್ ಒಂದೇ
ಸಮಾಜಕ್ಕೆ ಸ್ಪಷ್ಟವಾದಂತಹ ವ್ಯತ್ಯಾಸ ನಿಮಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ.
ಒಂದೇ ಲಿಸ್ಟಲ್ಲಿ ಇದ್ದಾರೆ.
ಪ್ರಕರಣ ನಡೆದಾಗಲೂ ಕೂಡ ಇದೇ ರೀತಿಯ ಕಮೆಂಟ್ಗಳನ್ನ ಸಂಘ ಪರಿವಾರದ ನಾಯಕರುಗಳು ಬಂದು ಹಾಕ್ತಾರೆ. ಇದರಲ್ಲಿ ಮುಸಲ್ಮಾನರಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾರೆ. ಬಂಧನ ಆಗುವಾಗ ಇಲ್ಲಿ ಬಂಧನ ಆಗಿರುವಂತದ್ದು ಮುಸಲ್ಮಾನರನ್ನಲ್ಲ, ಅದು ಇರುವಂತ ವ್ಯತ್ಯಾಸ. ನಮ್ಮ ಮೇಲೆ ಈಗ ಇವರು ಆರೋಪ ಮಾಡಿದ್ದಾರೆ, ಆರೋಪ ಸಾಬೀತಾಯ್ತಾ? ಮುಸಲ್ಮಾನರ ಮೇಲೆ ಆರೋಪ ಮಾಡಿದ್ರು ಇವರು, ಆರೋಪ ಸಾಬೀತಾಯ್ತಾ? ನಿನ್ನೆ ಅರೆಸ್ಟ್ ಮಾಡಿದ ಮೇಲೂ ಕೂಡ ಮುಸಲ್ಮಾನರನ್ನ ತಂದು ಇವರು ಈ ರೀತಿ ಮಾಡ್ತಾ ಇದ್ದಾರೆ, ಅಲ್ಲಿ ಹಾಗೆ ಮಾಡಿದ್ದಾರೆ, ಇದರಿಂದಯೂ ಕೂಡ ಯಾರನ್ನು ಇವರು ಮಂಗ ಮಾಡುದು?
ನಿಮ್ಗೆ ಈ ಐದು ಮಂದಿಯನ್ನ ಏನು ಬಂಧನ ಮಾಡಿ ನಿನ್ನೇನು ಪೊಲೀಸ್ ವರಿಷ್ಠಾಧಿಕಾರಿಯವರು ಹೇಳಿಕೆಯನ್ನು ನೀಡಿದ್ದಾರೆ ಪೊಲೀಸ್ ಇಲಾಖೆ, ಇದರಲ್ಲಿ ನಿಮ್ಗೆ ಅನಿಸ್ತಾ ಇದೆಯಾ ಇದರಲ್ಲಿ ಮುಸ್ಲಿಂ ಮತೀಯವಾದ ಅನ್ನುವಂಥದ್ದು ಇದೆ ಅಂತ? ಆದ್ರೆ ಇವರ ಹಿನ್ನೆಲೆ ಇದೆ ಅಂತ ಹೇಳಿ, ಯಾಕಂತ ಹೇಳಿದ್ರೆ ಆ ಪ್ರಕರಣ ನಡೆದಾಗ ಇವರು ಸ್ಟ್ಯಾಂಡ್ ಇರಬೇಕಿತ್ತು. ಇಂಥ ಒಂದು ಘಟನೆ ನಡೆದಿದೆ, ನಮ್ಮ ಧರ್ಮಕ್ಕೆ ಆ, ಧರ್ಮದ ನಂಬಿಕೆಗೆ ವಿರುದ್ಧವಾದಂಥ ಕಾರ್ಯ ಆಗಿದೆ, ಪ್ರಕರಣವನ್ನ ಸೂಕ್ತವಾಗಿ ತನಿಖಾ ನಡೆಸಿ ಸೂಕ್ತ ಆರೋಪ ನೈಜ ಆರೋಪಿಗಳನ್ನ ಬಂಧಿಸಬೇಕು ಅಂತ. ಅಲ್ಲಿಗೆ ಮುಗಿಲಿಲ್ಲಲ್ಲ ಇದು. ಇವರು ಇದನ್ನ ಡೈವರ್ಟ್ ಮಾಡಿದ್ರು, ಕಮ್ಯುನಲ್ ಆಂಗಲ್ಗೆ ತಗೊಂಡು ಹೋದ್ರು. ಮತ್ತೆ ಕೂಡ ನಿನ್ನೆ ಬಂದು ಅವರ ಅಭಿನಂದನೆ ಹೇಳಿ ಹೋಗ್ಬೇಕಿತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ. ನಿನ್ನೆ ಮತ್ತೆ ಅದಕ್ಕೆ ತುಪ್ಪ ಸುರಿದು ಮುಸ್ಲಿಂ ಜಿಹಾದಿಗಳು ಅನ್ನುವಂಥ ಪದಗಳನ್ನು ಬಳಸಿಕೊಂಡು ಜನರನ್ನ ಮತ್ತೆ ಡೈವರ್ಟ್ ಮಾಡುವಂತ ಕೆಲಸಕ್ಕೆ ಇಳಿಯುವಾಗ ವ್ಯತ್ಯಾಸ ಕಾಣ್ತಾ ಇಲ್ವಾ? ನಾವೀಗ ಒಂದು ಆರೋಪ ಮಾಡಿದ್ವಾ? ನಾವು ಯಾವ್ದಾದ್ರು ಧರ್ಮವನ್ನು ನಾವು ಅವಹೇಳನ ಮಾಡಿದ್ವಾ? ನಾವು ಹೇಳಿರುವಂತಹದ್ದು ಸಂಘ ಪರಿವಾರದ ನಾಯಕರುಗಳು, ಬಿಜೆಪಿಯ ಶಾಸಕರುಗಳ ಹೇಳಿಕೆಗಳೇನಿದೆ ಇದು ಸಮಾಜದಲ್ಲಿ ಪ್ರಚೋದನೆಯನ್ನು ಕ್ರಿಯೇಟ್ ಮಾಡುವಂತಹದ್ದು, ಅವರ ಮೇಲೆ ಪ್ರಕರಣವನ್ನು ದಾಖಲಿಸಬೇಕು, ಇದರಲ್ಲಿ ಒಂದು ಪೂರ್ವ ಪ್ರಾಯೋಜಿತವಾಗಿದೆ ಅನ್ನುವಂತಹ ಸಂಶಯ ನಮಗಿದೆ. ಮಂಗಳೂರಲ್ಲಿ ಘಟನೆ ನಡೆಯುತ್ತದೆ, ಇಲ್ಲಿ ಯಶ್ಪಾಲ್ ಅವರು ಮಂಗಳೂರಿನಲ್ಲಿ ಯಾವುದೋ ಘಟನೆ ನಡೆದಾಗ ನಾವು ಉಡುಪಿಯ ಹಿಂದೂಗಳು ಬಿಡುವುದಿಲ್ಲ ಅಂತ ಹೇಳಿ ಜನರನ್ನು ಪ್ರಚೋದಿಸಿದ್ದಾರೆ. ಒಬ್ಬ ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಸಮಾಜದಲ್ಲಿ ಎಲ್ಲಾ ವರ್ಗಗಳನ್ನ ಒಂದೇ ರೂಪದಲ್ಲಿ ನೋಡುವಂತಹ ಪ್ರತಿಜ್ಞೆಗೈದವನಾಗಿ ಆ ರೀತಿ ಮಾತಾಡುವುದಾ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೆದಾಗ ನಾವು ಉಡುಪಿಯ ಹಿಂದೂಗಳು ಬಂದು ಬಿಡುವುದಿಲ್ಲ ಅಂತ ಹೇಳಿ ಇವರಂತ ರೌಡಿಸಂ ನಡೆಸುವುದಾ ಇಲ್ಲಿ? ಅಲ್ಲ ಅಲ್ವಾ? ಇವರ ಹಿನ್ನೆಲೆಲ್ಲ ನಮ್ಗೆ ಗೊತ್ತಿದೆ, ಅದನ್ನೆಲ್ಲ ನಾವು ಮತ್ತೆ ಮತ್ತೆ ಹೇಳುವುದಿಲ್ಲ. ಇದನ್ನೆಲ್ಲ ನಾವು ಸಮಾಜದ ಮುಂದೆ ಇಡಬೇಕಾಗುತ್ತೆ, ಸರ್ಕಾರಗಳ ಗಮನಕ್ಕೆ ತರಬೇಕಾಗುತ್ತೆ. ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಯಾರಿದ್ದಾರೆ ಇವರು ಸಮಾಜವನ್ನು ಕಟ್ಟುವಂತವರಾಗಬೇಕು. ಸಮಾಜವನ್ನು ಒಡೆಯುವಂತಹ, ಸ್ವಾಸ್ಥ್ಯ ಕೆಡಿಸುವಂತಹ, ಅಶಾಂತಿಗಳನ್ನು ರೂಪಿಸುವಂತಹ ಅಥವಾ ಅಶಾಂತಿಗಳನ್ನು ಸೃಷ್ಟಿಸಲಿಕ್ಕೆ ತಲ್ ದನದ ತಲೆಯ ರುಂಡಗಳನ್ನು ಹಾಕಿದಾಗ ಅವುಗಳಿಗೆ ಪ್ರಚೋದನೆ ಮಾಡುವಂತವರು ಇವರಾಗಬಾರ್ದು. ಇವರು ಹೋಗಿ ಅಲ್ಲಿ ಪ್ರಚೋದನೆ ಮಾಡುವುದು, ಜನರನ್ನ ಎತ್ತಿ ಕಟ್ಟುವಂತಹದ್ದು, ಒಂದು ವರ್ಗಕ್ಕೆ ಕೈಕಾಲು ತೋರಿಸುವಂತಹದ್ದು, ಪೊಲೀಸ್ ತನಿಖೆ ನಡೆಸುವ ಮುಂಚೆ ಇವರೇ ಆರೋಪಿಗಳು ಅನ್ನುವ ರೀತಿಯಲ್ಲಿ ಮಾತಾಡುವುದು ಇದು ಸರಿಯಲ್ಲ, ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಒಂದು ಭಯ ಭೀತಿಯ ವಾತಾವರಣ, ಏನಾಗ್ತದೆ ಏನಾಗ್ತದೆ ಅಂತ ಹೇಳಿ ಪೊಲೀಸರು ತನಿಖೆ ಮಾಡಿದ್ರು, ನೈಜ ಆರೋಪಿಗಳನ್ನು ಬಂಧಿಸಿದ್ದಾರೆ. ಇನ್ನೂ ಕೂಡ ತನಿಖೆ ಮಾಡಿದ್ರೆ ಇದು ಯಾರು ಮಾಡಿಸಿದ್ದು, ಯಾಕೆ ಮಾಡಿಸಿದ್ದು, ಇದರ ಉದ್ದೇಶ ಏನಿತ್ತು ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಾವು ಅದನ್ನು ಬಯಸುವಂತಹದ್ದು. ಇದು ಐದು ಮಂದಿಗಳ ಕೃತ್ಯವಲ್ಲ, ಇದು ಮಾಡಿಸಿದವರು ಯಾರು, ಇದು ಯಾರಿಗೆ ಇಲ್ಲಿ ಬೇಕಿತ್ತು, ಯಾರಿಗೆ ಇದರ ರಾಜಕೀಯ ಲಾಭವನ್ನು ಪಡಿಬೇಕಿತ್ತು, ಈ ಪೂರ್ವಯೋಜಿತವಾದಂತಹ ಕೃತ್ಯದ ಹಿಂದೆ ಇರುವಂತಹ ಕಾಣದ ಕೈಗಳು ಯಾರು, ಅವರನ್ನು ಹೊರಗಡೆ ತನ್ನಿ. ಇದಾಗಿದೆ ನಾವು ಬಯಸುವಂತಹದ್ದು. ಅದನ್ನ ಇಲ್ಲಿ ಹೊರಗಡೆ ತರಲಿ, ಪ್ರಕರಣ ಕ್ಲಿಯರ್ ಆಗ್ತದೆ. ನಿಮ್ಗೆ ಗೊತ್ತಿಲ್ವಾ, ಪರಂಗಿಪೇಟೆಯಲ್ಲಿ ಒಬ್ಬ ಹುಡುಗ ಕಾಣೆ ಆದಾಗ ಏನೆಲ್ಲ ಮಾಡಿದ್ರು ಭಾಷಣ, ಇದೇ ಶರಣ್ ಪಂಪ್ವೆಲ್ರಂತವರು ಬಂದು ಅದಾಗಿದೆ, ಹುಡುಗನನ್ನ ಡ್ರಗ್ಸ್ ಮಾಫಿಯಾದ ಮುಸ್ಲಿಮರು ತಗೊಂಡೋಗಿದ್ದಾರೆ ಏನೆಲ್ಲ ಹೇಳಿದ್ರು. ಉಡುಪಿಯಲ್ಲಿ ಹುಡುಗ ಸಿಕ್ಕಿದ, ಕೇಳುವಾಗ ಆತನೇ ಹೋಗಿದ್ದು.
ಆರೋಪ ಮಾಡಿದ್ದಾರೆ.
ನಾಚಿಕೆ ಆಗಿದೆ ಇವರಿಗೆ, ಮಾಧ್ಯಮಗಳಿಗೆ, ಜನರಿಗೆ ಏನು ಹೇಳುದಂತ ಗೊತ್ತಿಲ್ಲ. ಮುಸಲ್ಮಾನರನ್ನ ಬಳಸಿಕೊಂಡು ದನವನ್ನ ಮಾಡಿದ್ದಾರೆ ಅಂತೇಳಿ. ಮುಸಲ್ಮಾನರು ದನ ಏನು ಮಾಂಸವನ್ನ ಕಡಿಯುವುದಾಗಿರ್ಬಹುದು ಅಥವಾ ತಿನ್ನುವುದಾಗಿರ್ಬಹುದು ಹೊಟ್ಟೆಗೋಸ್ಕರ, ಅಥವಾ ಯಾವುದೇ ಧರ್ಮವನ್ನ ಕೆರಳಿಸಲಿಕ್ಕೆ, ಕೋಮುಗಲಭೆ ಮಾಡಲಿಕ್ಕೆಲ್ಲ. ಮುಸಲ್ಮಾನರು ಕುರ್ಬಾನಿಯನ್ನು ಮಾಡ್ತಾರೆ. ಇಲ್ಲಿ ಕಾನೂನಾತ್ಮಕವಾಗಿ ಅವರಿಗೆ ಈ ಸಂವಿಧಾನದ ಹಕ್ಕೇನಿದೆ, ತಿನ್ನುವ ಹಕ್ಕು, ಅದಕ್ಕೋಸ್ಕರ ಅವ್ರು ಮಾಡಿರ್ಬೋದು. ಅದು ಬಿಟ್ಟು ಸಮಾಜವನ್ನು ಒಡೆಯಲಿಕ್ಕೆ ರಸ್ತೆಯಲ್ಲಿ ತಲೆಯನ್ನು ಹಾಕಿ, ದೇವಸ್ಥಾನದ ಮುಂದೆ ಹಾಕಿ, ಆ ರೀತಿಯ ಕುಕೃತ್ಯವನ್ನು ಮಾಡಿಕೊಂಡು ಸಮಾಜವನ್ನು ಒಡೆಯಲಿಕ್ಕೆ ಮುಸಲ್ಮಾನರು ದನವನ್ನು ಬಳಸುವುದಿಲ್ಲ.
ಅದು ಅದು.
ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇಂದ ಸ್ಟೇಟ್ಮೆಂಟ್ ಕೊಡುವಾಗ ಯಾವಾಗ ನೀವು ಪ್ರಿಂಟೆಡ್ ತಂದು ಕೊಡ್ಬೇಕು.
ಇಂತಹ ವಿಚಾರವನ್ನ ಸರ್ಕಾರ ಸ್ಟ್ರಾಂಗ್ ಆಗಿ ತಗೊಳ್ಬೇಕು. ಇಂತಹ ವಿಚಾರಗಳು ನಡೆದಾಗ ಈ ರೀತಿಯಾಗಿ ಪ್ರಚೋದನೆ ಮಾಡುವಂತವ್ರನ್ನ ಬಂಧಿಸುವಂತ ಕೆಲಸಕ್ಕೆ ಕೈ ಹಾಕಬೇಕು. ಪ್ರಕರಣ ಮಾತ್ರ ದಾಖಲಿಸಿದ್ರೆ ಸಾಕಾಗುವುದಿಲ್ಲ ಅನ್ನೋದಾಗಿದೆ ನಮ್ಗೆ ಹೇಳಲಿಕ್ಕಿರುವಂತದ್ದು.
ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇಂದ ಸ್ಟೇಟ್ಮೆಂಟ್ ಕೊಡುವಾಗ ಯಾವಾಗ ನೀವು ಪ್ರಿಂಟೆಡ್ ತಂದು ಕೊಡ್ಬೇಕು.